ಹಾಯ್ ಹಲೋ ನಮಸ್ಕಾರ friends, welcome to Shaarvi creation YouTube channel. ಇವತ್ತು ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ತಾಲಿಪಟ್ಟು ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋ ಹೇಳ್ಕೊಡ್ತಾ ಇದ್ದೇನೆ. ಇದು ಬ್ರೇಕ್ಫಾಸ್ಟಿಗೆ ಅಥವಾ ಲಂಚ್ಗೂ ಯೂಸ್ ಮಾಡ್ಬೋದು. ಇದನ್ನು ಈಸಿ ವೇಯಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ, ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.
So ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಕೊಟ್ಟಿದ್ದೀನಿ, ಲಿಸ್ಟನ್ನ ನೀವು ನೋಡ್ಕೋಬೋದು. ಅದ್ಮ್ಯಾಗೆ ಫಸ್ಟ್ ಆಫ್ ಆಲ್ ನಾನು ಏನು ಮಾಡ್ತೇನೆ, ಆನಿಯನ್ ಕಟ್ ಮಾಡ್ಕೊಂಡಿದ್ದೇನೆ, ಹಾಗೆ ಸಬ್ಬಸಿಗೆ, ಕರಿಬೇವು ಸೊಪ್ಪು, ಆಮೇಲೆ ಕೊತ್ತಂಬರಿ, ಅದು ಸೌತೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಸೊ ಟೊಮೆಟೊ, ಆಮೇಲೆ ಮೆಂತ್ಯ ಸೊಪ್ಪು, ಅದು ಬಿಟ್ಟು ಹಸಿ ಖಾರದ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಒಂದು ಬೌಲು ನಾನು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೋಬೇಕು. ಒಂದು ಸ್ಪೂನ್, ಒಂದು ಟೇಬಲ್ ಸ್ಪೂನ್ ಅಜ್ವಾನು, ಒಂದು ಟೇಬಲ್ ಸ್ಪೂನು ಕರಿ ಎಳ್ಳು, ಆಮೇಲೆ ಗೊಂಜಾಳ ಹಿಟ್ಟು ಒಂದು ಬೌಲು, ಆಮೇಲೆ ಗೋಧಿ ಹಿಟ್ಟು ಒಂದು ಬೌಲು, ಮತ್ತು ಬೇಸನ್ ಕಡಲೆ ಹಿಟ್ಟು ಒಂದು ಬೌಲು. ಇದನ್ನು ನೀಟಾಗಿ ಫಸ್ಟ್ ನಾನು ಏನು ಮಾಡ್ತೇನೆ ಅಂದರೆ ಆಲ್ ವೆಜಿಟೇಬಲ್ಸ್ನ ನಾನು ಮಿಕ್ಸ್ ಮಾಡ್ಕೋತೇನೆ. ಎಲ್ಲ ಫ್ಲೋರ್ ಅಂದರೆ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡೋಕ್ಕಿಂತ ಫಸ್ಟ್ ಎಲ್ಲ ವೆಜಿಟೇಬಲ್ಸ್ನ ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ನಾನು ಏನು ಮಾಡ್ತೇನೆ ಅಂತಂದ್ರೆ ಎಲ್ಲ ಥರ ಹಿಟ್ಟನ್ನು ಹಾಕೋತೇನೆ. ಫಸ್ಟ್ ನಾನು ಏನು ಮಾಡ್ಕೊಂಡೆ, ಹಸಿ ಖಾರ ಹಾಕೋತೇನೆ. ಹಸಿ ಖಾರ ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟು ಉಪ್ಪು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ನೆಕ್ಸ್ಟ್ ಅದಕ್ಕೆ ಏನು ಮಾಡ್ತೇನಪ್ಪ ಅಂತಂದ್ರೆ ಇದಕ್ಕೆ ಅಜ್ವಾನ್ ಹಾಕೋತೇನೆ. ಸೊ ನಾವು ಒಂದು ಟೇಬಲ್ ಸ್ಪೂನ್ ಅಜ್ವಾನ್ ತೊಗೊಂಡಿದ್ದೇನೆ. ಸೊ ಅಜ್ವಾನ್ ಹಾಕ್ಕೊಂಡೆ. ನೆಕ್ಸ್ಟ್ ಅದಕ್ಕೆ ಜೋಳದ ಹಿಟ್ಟು ಒಂದು ಬೌಲ್ ಜೋಳದ ಹಿಟ್ಟನ್ನು ಫುಲ್ ಹಾಕೋತೇನೆ. ಅದನ್ನ ಮಿಕ್ಸ್ ಮಾಡಿಕೊಂಡು
ಅದಾದಮೇಲೆ ಒಂದು ಬೌಲು ಗೊಂಜಾಳ ಹಿಟ್ಟು ಹಾಕೋತೇನೆ, ಕಾರ್ನ್ಫ್ಲವರ್. ನೆಕ್ಸ್ಟು ಒಂದು ಬೌಲು ಬೇಸನ್ ಹಾಕೋತೇನೆ, ಕಡಲೆ ಹಿಟ್ಟು. ಓಕೆ, ಸೊ ಅದಾದಮೇಲೆ ನೆಕ್ಸ್ಟ್ ಒಂದು ಬೌಲು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ನೀವು ಬೇಕಿದ್ರೆ ಜಾಸ್ತಿನೂ ಯೂಸ್ ಮಾಡ್ಬೋದು, ನಿಮ್ಗೆ ಬಿಟ್ಟದ್ದು. ಜಾಸ್ತಿ ಯೂಸ್ ಮಾಡಿದ್ರೆ ಸ್ವಲ್ಪ ಸಾಫ್ಟ್ನೆಸ್ ಜಾಸ್ತಿ ಆಗುತ್ತೆ. ಸೊ ಇದನ್ನು ಆಮೇಲೆ ನೆಕ್ಸ್ಟ್ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಹದವಾಗಿ ನೆನ್ ನಾದ್ಕೋಬೇಕು ಅದನ್ನು. ಈ ರೀತಿಯಾಗಿ ನಾದ್ಕೋಬೇಕು ಅದನ್ನು. ಒಮ್ಮೆ ನೀರು ಜಾಸ್ತಿ ಹಾಕಬೇಡ್ರಿ, ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ರೀತಿಯಾಗಿ ನಿಮ್ಗೆ ಹದವಾಗಿ ಬರಬೇಕದು. ಜಾಸ್ತಿ ಮೆತ್ತಗಾತಂದ್ರೆ ನಿಮಗೆ ಮಾಡೋಕ್ಕೂ ಅನುಕೂಲ ಆಗಂಗಿಲ್ಲ ಮತ್ತು ಫಿನಿಶಿಂಗು ಚೆನ್ನಾಗಿ ಬರೋಂಗಿಲ್ಲ. ಸೊ ಈ ರೀತಿಯಾಗಿ ಅದನ್ನು ರೆಡಿ ಮಾಡಿ ಆಮೇಲೆ ಅದನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಬೇಕು. ಸೊ ಅದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೆನೆದಾದಮೇಲೆ ನಿಮಗೆ ಹಿಟ್ಟು ಹದ ಬರುತ್ತೆ. ಅದಾದಮೇಲೆ ನೀವು ಅದನ್ನು ರೌಂಡ್ ರೌಂಡಾಗಿ ನೀವು ಇದು ಮಾಡ್ಕೊಂಬಿಟ್ಟು ತಾಲಿಪಟ್ಟಿ ಮಾಡ್ಕೊಂಬಿಟ್ಟು ಆಮೇಲೆ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಹಾಕಿ ಮಿಜ್ಕೊಂಡಿದ್ದೇನೆ. ಮಿಜ್ಕೊಂಡು ನೆಕ್ಸ್ಟ್ ಅದನ್ನು ಉಳ್ಳಿ ಮಾಡ್ಕೊಂಡು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋತೇನೆ. ನಂಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ದೊಡ್ಡ ಬೇಕಾದ್ರೆ ದೊಡ್ಡ ಸೈಜ್ ಮಾಡ್ಕೋಬೋದು, ಇಲ್ಲ ನಾನು ಸಣ್ಣ ಬೇಕಾದ್ರೆ ಸಣ್ಣ ಮಾಡ್ಕೋಬೋದು. ನಾನು ಮೀಡಿಯಮ್ ಸೈಜ್ ಇದು ಮಾಡಿಕೊಂಡು ತೊಗೋತಾ ಇದ್ದೇನೆ. ಹಾಗೆ ಅದಕ್ಕೆ ಚಲೋತ್ತಂಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಯೂಸ್ ಮಾಡಿದ್ರೆ ಹಿಟ್ಟು ಕೈಗೆ ಹತ್ತಂಗಿಲ್ಲ, ಆಮೇಲೆ ಪ್ಲಾಸ್ಟಿಕ್ಕಿಗೂ ಹತ್ತಂಗಿಲ್ಲ, ಸೊ ತೆವಿಗೂ ಹತ್ತಂಗಿಲ್ಲ. ಕ್ಲಿಯರಾಗಿ ನಿಮಗೆ ಫಿನಿಶಿಂಗ್ ಚಂದ ಬರ್ತವೆ, ಕಲರು ಚಂದ ಬರುತ್ತೆ ಎಣ್ಣೆ ಹಚ್ಚೋದ್ರಿಂದ. ಸೊ ನಾನು ಅದಾದಮೇಲೆ ಇದನ್ನು ಸ್ವಲ್ಪ ಸಣ್ಣ ರೌಂಡ್ ಆಗೋವರೆಗೂ ಕೈಲಿ ಇದನ್ನು ಮಾಡಿಬಿಟ್ಟು ನೆಕ್ಸ್ಟ್ ಒಂದು ಪ್ಲಾಸ್ಟಿಕ್ ಹಾಕೊಂಡ್ಬಿಟ್ಟು ಎಣ್ಣೆದು ಖಾಲಿ ಆಗಿರ್ತಾವಲ್ಲ ರೀ ಹಾಳೆ, ಅವನ್ನಾರ ಯೂಸ್ ಮಾಡಿರಿ, ಇಲ್ಲ ನಿಮ್ಮ ಹತ್ರ ಯಾವ ಪ್ಲಾಸ್ಟಿಕ್ ಕ್ಲೀನ್ ಇದ್ದು ಪ್ಲಾಸ್ಟಿಕ್ ಹಾಳೆ ಇರ್ತಾವಲ್ಲ ಅವನ್ನ ಯೂಸ್ ಮಾಡಿಬಿಟ್ಟು ನೀವು ಅದನ್ನು ಈ ಥರ ರೌಂಡ್ ಶೇಪ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ನಾನು ಲಾಸ್ಟ್ ಮೂಮೆಂಟ್ ಏನು ಮಾಡ್ತೇನೆ, ಸ್ವಲ್ಪ ಕರಿ ಎಳ್ಳು ಹಚ್ಕೋತೇನೆ. ಇದು ನೋಡೋಕೆ ಚೆನ್ನಾಗಿರ್ತವೆ ಮತ್ತು ತಿನ್ನೋಕ್ಕೂ ಟೇಸ್ಟ್ ಅನ್ನಿಸ್ತವೆ. ಈ ರೀತಿಯಾಗಿ ಅದನ್ನು ಲಾಸ್ಟ್ ಕರಿ ಎಳ್ಳು ಹಾಕ್ಕೊಂಡ್ಬಿಟ್ಟು ನಾವು ಪ್ಲಾಸ್ಟಿಕ್ಕಿಂದ ಕೈಯಾಗ ಟ್ರಾನ್ಸ್ಫರ್ ಮಾಡಿಕೊಂಡು ನೆಕ್ಸ್ಟ್ ತೆವಿ ಒಳಗೆ ಹಾಕಿ ಅದನ್ನು ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡತ್ತೀನಿ ರೀ. ಹ್ಞೂ ಸೊ ಜಾಸ್ತಿ ಮೀಡಿಯಮ್ ಫ್ಲೇಮಲ್ಲಿ ರೋಸ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಟೇಸ್ಟ್ ಅಷ್ಟು ಬರೋಂಗಿಲ್ಲ, ಫಿನಿಶಿಂಗ್ ಅಷ್ಟು ಚೆನ್ನಾಗಿ ಅನ್ಸಂಗಿಲ್ಲ. ಸೊ ಬೆಟರ್ ನೀವೇನಂತ ಲೋ ಫ್ಲೇಮಲ್ಲಿ ಫ್ರೈ.